ವಿದ್ಯಾರ್ಥಿಗಳೇ, ಇವತ್ತು ನಾವು 10ನೇ ತರಗತಿಯ ಗಣಿತ ವಿಷಯದ ಭಾಗ 2ರ ವೃತ್ತಗಳು ಪಾಠದ ಪ್ರಮೇಯವನ್ನು ಅಭ್ಯಾಸ ಮಾಡೋಣ. ಪ್ರಮೇಯದ ಹೇಳಿಕೆ ಏನೆಂದರೆ, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಅಂತ ಹೇಳಿ ಐತಿ. ಹಾಗಾದ್ರೆ ಏನಪ್ಪಾ ಅಂದ್ರ ಇದು ಒಂದು ವೃತ್ತ ಐತಿ. ಯಾವ ವೃತ್ತ? ಓ ಕೇಂದ್ರವುಳ್ಳ ವೃತ್ತ. ಇಲ್ಲಿ ಯಾವುದು ಪಿ ಅಂದ್ರ ಬಾಹ್ಯ ಬಿಂದು ಆಗಿದೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳು PA ಮತ್ತು PB ಗಳು ಆಗಿವೆ. ಏನ್ರ ಒಂದ್ಸಲ ಹೇಳ್ತೀನಿ ನೋಡ್ರಿ, ಓ ಕೇಂದ್ರಗಳ ವೃತ್ತ ಐತಿ, ಪಿ ಒಂದು ಬಾಹ್ಯ ಬಿಂದು, ಬಾಹ್ಯ ಬಿಂದು ವೃತ್ತಕ್ಕೆಳೆದ ಸ್ಪರ್ಶಕಗಳು PA ಮತ್ತು PB ಗಳು ಆಗಿದ್ದಾವೆ. ಇದನ್ನ ನಾವು ಬಾಹ್ಯ ಬಿಂದು ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದಗಳು ಸಮನಾಗಿರುತ್ತವೆ, ಅಂದ್ರೆ PA ಮತ್ತು PB ಗಳು ಸಮನಾಗಿರುತ್ತವೆ ಅಂತ ಹೇಳಿ ನಾವಿಲ್ಲಿ ಸಾಧನೆ ಮಾಡಬೇಕಾಗಿದೆ. ಏನು ದತ್ತ ಏನಂದ್ರ ಕೊಟ್ಟಿರುವುದು ಏನಪ್ಪಾ ಅಂದ್ರ ಓ ಕೇಂದ್ರಗಳ ವೃತ್ತ ಐತಿ, ಪಿ ಬಾಹ್ಯ ಬಿಂದು, PA ಮತ್ತು PB ಗಳು ಸ್ಪರ್ಶಕಗಳಾಗಿವೆ ಎಂಬುದನ್ನ ನಾವು ದತ್ತಲ್ಲಿ ಬರೆಯೋಣ. ಏನಂದ್ರೆ ಬಾಹ್ಯ ಬಿಂದು ಪಿ ಇಂದ, ಬಾಹ್ಯ ಬಿಂದು ಪಿ ಇಂದ ಓ ಕೇಂದ್ರವುಳ್ಳ ವೃತ್ತಕ್ಕೆ, ಓ ಕೇಂದ್ರವುಳ್ಳ ವೃತ್ತಕ್ಕೆ, ಓ ಕೇಂದ್ರವುಳ್ಳ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು, ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು, ಎಳೆದ ಸ್ಪರ್ಶಕಗಳು PA ಮತ್ತು PB ಗಳಾಗಿವೆ, PA ಮತ್ತು PB ಗಳಾಗಿವೆ ಅಂತಕ್ಕಂಥದ್ದು ಇದು ದತ್ತ. ಹೌದು, ದತ್ತ ಆಯಿತು. ಇನ್ನ ಎರಡನೇದಾಗಿ ಏನಪ್ಪಾ ಅಂದ್ರ ಸಾಧನೀಯ. ನಾವ್ ಏನ್ ಸಾಧನೀಯ ಮಾಡ್ಬೇಕಾಗೈತಿ? ಏನ್ ಸಾಧನೆ ಮಾಡ್ಬೇಕಾಗೈತಿ ಅಂದ್ರ ಇವೆರಡೂ ಸ್ಪರ್ಶಕಗಳ ಉದ್ದಗಳು ಸಮನಾಗಿರಬೇಕು ಎಂದು ಸಾಧನೆ ಮಾಡ್ಬೇಕಾಗೈತಿ. ಅಂದರೆ ಸ್ಪರ್ಶಕಗಳು ಯಾವ್ಯಾವ ಅಂದಂಗಾಯ್ತು? PA ಮತ್ತು PB ಗಳು, ಇವುಗಳ ಉದ್ದಗಳು ಸಮನಾಗಿವೆ ಅಂತ ಹೇಳಿ ನಾವು ಸಾಧನೆ ಮಾಡ್ಬೇಕಾಗೈತಿ. ಇನ್ನೇನಂದ್ರ ರಚನೆ. ಏನ್ ರಚನೆ? ರಚನೆ ಏನಪ್ಪಾ ಅಂದ್ರ ಈಗ ನಾವು ರಚನೆ ಏನ್ ಮಾಡಿದ್ವಿ ನೋಡ್ರಿ, OA, OB ಮತ್ತು OP ಗಳನ್ನು ಸೇರಿಸಲಾಗಿದೆ. ಇನ್ನ ನಾವು ಸಾಧನೆಯನ್ನು ಮಾಡೋಣ. ಸಾಧನೆ ಮಾಡ್ಬೇಕಾರ ನಾವು ಎರಡು ತ್ರಿಭುಜಗಳನ್ನ ಆಯ್ಕೆ ಮಾಡ್ಕೊಳ್ತೇನೆ. ತ್ರಿಭುಜ ಒಂದನೇದಾಗ ಯಾವ್ದ? OAP ಮತ್ತು ಇನ್ನೊಂದು ತ್ರಿಭುಜ OBP ಗಳಲ್ಲಿ, OAP ಮತ್ತು OBP ಗಳಲ್ಲಿ. ಅಂದ್ರ ಇಲ್ಲಿ ಐತ್ ನೋಡ್ರಿ, OAP ಮತ್ತು OBP ಗಳಲ್ಲಿ. ಹಾಗಾದ್ರೆ ಈಗಾಗಲೇ ನಾವಿಲ್ಲಿ 90 ಡಿಗ್ರಿ ಅಂತ ಹೇಳಿ ಈಗಾಗಲೇ 10.1 ಪ್ರಮೇಯ ಒಳಗ ಸಾಧನೆ ಮಾಡಿದೀವಿ. ಇನ್ನ ತ್ರಿಭುಜ ಎರಡುಗಳನ್ನ ಹೋಲಿಕೆ ಮಾಡ್ಕೊಳ್ಳೋಣ. ತ್ರಿಭುಜ OAP ಅಲ್ಲಿ ಯಾವ್ದು ನೋಡ್ರಿ, angle A is equal to 90 degree. ಅದೇ ರೀತಿ ಇಲ್ಲಿ ಆಂಗಲ್ OB ತ್ರಿಭುಜ ಯಾವ್ದ OBP ಅಲ್ಲಿ angle B is equal to 90 degree. ಹಾಗಾದ್ರೆ ಇಲ್ಲಿ A 90 degree ಆಯ್ತು, ಇಲ್ಲಿ B 90 degree ಆಯ್ತು.
ನೆಕ್ಸ್ಟ್ ತ್ರಿಭುಜ OAP ಅಂದ್ರೆ ನಂಬರ್ 1 ಕೊಡ್ತೀನಿ ನಿಮ್ಗೆ, ನಮಗೆ ಗೊತ್ತಾಗೋ ಸಲುವಾಗಿ. ನಂಬರ್ 2, ಈ ಒಂದನೇ ತ್ರಿಭುಜ ಒಳಗ angle A is equal to 90 degree, ಎರಡನೇ ತ್ರಿಭುಜ ಒಳಗ angle B is equal to 90 degree. ಹಾಗಾದ್ರೆ ಒಂದನೇ ತ್ರಿಭುಜ ಒಳಗ OP is equal to, ಒಂದನೇ ತ್ರಿಭುಜ ಒಳಗ OP is equal to ಎರಡನೇ ತ್ರಿಭುಜ ಒಳಗ ಯಾವ್ದು ಆಕೈತಿ ನೋಡ್ರಿ, OP ನ ಆಕೈತಿ. ಯಾಕೆ OP ಆಕೈತಿ ಅಂದ್ರ ಲಂಬಕೋನ ತ್ರಿಭುಜದ ಬಾಹುವಿನ ಲಂಬಕೋನ ಎದುರಿನ ಬಾಹು ವಿಕರ್ಣ ಆಕೈತಿ, ಇಲ್ಲೂ ಕೂಡ ಲಂಬಕೋನ ಎದುರಿನ ಬಾಹು ಆಕೈತಿ, ವಿಕರ್ಣ ಆಕೈತಿ. ಹಾಗಾದ್ರೆ ಎರಡೂ ಕಡೆ ಏನಾಗ್ತದ, ಉಭಯ ಸಾಮಾನ್ಯ, ಸಾರಿ ಇದು ವಿಕರ್ಣ, ಯಾವ್ದಾಯ್ತು ವಿಕರ್ಣ ಅಂತ ಹೇಳ್ತೀವಿ ನಾವ. ಆನಂತರ ಇನ್ನ ಇದ್ರೊಳಗ ಒಂದನೇ ತ್ರಿಭುಜ ಒಳಗ ಅಂದ್ರ OAP ತ್ರಿಭುಜ ಒಳಗ OA is equal to ಇದ್ರೊಳಗ ಯಾವ್ದಾಯ್ತು ನೋಡ್ರಿ OB. ಹಾಗಾದ್ರೆ ಹೆಂಗೆ ಸಮ ಅಂತ ಹೇಳಿ ಎರಡು ಸಮ ಅಂತ ಹೇಳ್ತೀವಿ ಹೇಳಿ, ಒಂದೇ ವೃತ್ತದ ತ್ರಿಜ್ಯಗಳು, ಒಂದೇ ವೃತ್ತದ ತ್ರಿಜ್ಯಗಳು ಸಮ ಅಂತ ಹೇಳ್ತೀವಿ. ಒಂದೇ ವೃತ್ತದ ತ್ರಿಜ್ಯಗಳು ಸಮ, ಒಂದೇ ವೃತ್ತದ ತ್ರಿಜ್ಯಗಳು ಸಮ ಅಂತ ಹೇಳ್ತೀವಿ. ಓಕೆ, ಆದ್ದರಿಂದ ಎರಡೂ ತ್ರಿಭುಜಗಳದು ತ್ರಿಭುಜ OAP ಸರ್ವಸಮ ತ್ರಿಭುಜ OBP, ಎರಡೂ ತ್ರಿಭುಜಗಳದು ಸರ್ವಸಮ. ಅದು ಯಾವ ಸಿದ್ಧಾಂತದ ಮ್ಯಾಗಂದ್ರ ಇದು ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತ. ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತದ ಪ್ರಕಾರ ಎರಡು ತ್ರಿಭುಜಗಳು ಸಮಾನ ಅದು. ನೋಡ್ರಿ, ಈ ಒಂದನೇ ತ್ರಿಭುಜ ಒಳಗ ಆಂಗಲ್ A is equal to ಇದ್ರೊಳಗೆ angle B is equal to 90 degree. ಆನಂತರ ಒಂದನೇ ತ್ರಿಭುಜ ಒಳಗ OP ಸಾಮಾನ್ಯ ಬಾಹು ಆಗೈತಿ, ಇದ್ರೊಳಗೂ ಕೂಡ ಸಾಮಾನ್ಯ ಬಾಹು ಆಗೈತಿ. ಸಾಮಾನ್ಯ ಬಾಹು ಅಂದ್ರು ಒಂದ, ವಿಕರ್ಣ ಅಂದ್ರು ಒಂದ. ಆನಂತರ ಒಂದನೇ ತ್ರಿಭುಜ ಒಳಗ OA ಆಗೈತಿ, ಇದ್ರೊಳಗ OB ಆಗೈತಿ. ಯಾಕೆ ಎರಡು ಈಕ್ವಲ್ ಅದಂದ್ರ ಅವು ಒಂದೇ ವೃತ್ತದ ತ್ರಿಜ್ಯಗಳು ಸಮ ಆಗ್ಯಾವ ಅಂತ ಹೇಳ್ತೀವಿ. ಆದ್ದರಿಂದ ಎರಡೂ ತ್ರಿಭುಜಗಳು ಸರ್ವಸಮ ಯಾವ ಸಿದ್ಧಾಂತದ ಮ್ಯಾಗ, ಲಂಬಕೋನ ವಿಕರ್ಣ ಬಾಹು ಸಿದ್ಧಾಂತದ ಮ್ಯಾಗ ಎರಡೂ ತ್ರಿಭುಜಗಳು ಸರ್ವಸಮ. ಅದು ಸರ್ವಸಮ ಆದಾಗ ಹಾಗಾದ್ರೆ ನಾವು PA is equal to PB ಅಂತ ಕರಿತೀವಿ. ಯಾಕೆ PA is equal to PB ಅಂತ ಕರಿತೀವಿ ಅಂದ್ರೆ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಏನಿರ್ತಾವು, ಸಮನಾಗಿರ್ತಾವು. ಹಾಗಾದ್ರೆ ಏನ್ ಹೇಳ್ತೀವಿ ಲಾಸ್ಟಕ್ಕ, PA is equal to PB ಅಂತ ಹೇಳ್ತೀವಿ. ಯಾಕ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮನಾಗಿದ್ದಾವೆ, ಆದ್ದರಿಂದ ಆ ಸಾಧನೆ ಸಿದ್ಧವಾಯಿತು ಅಂತ ಹೇಳ್ತೀವಿ. ಸಾಧನೆ ಸಿದ್ಧವಾಯಿತು.